Hello, good morning all. Welcome to the channel. Say hi.
Hi.
Hi. So ನಾವು ಊರಿಗೆ ಹೊರಟಿದ್ದು. ಲಾಂಗ್ ಡ್ರೈವ್ ಫಿಫ್ಟೀನ್ ಅವರ್ಸ್ ಅನ್ಸುತ್ತು. ಇವಾಗ ಗಂಟೆ ಎಷ್ಟು? ಐದು ಗಂಟೆ ಆಯ್ತು ಅನ್ಕೊಂತೆ. ಹಾಂ, ಐದು ಗಂಟೆ ಆಯಿತು. ಸೊ ನಾವು ಫ್ಯಾಮಿಲಿ ಆ್ಯಂಡ್ ಮಾಮ ಮಾಮಿ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಹೋತಿತ್ತು. ಆ, ಸ್ವಲ್ಪ ಲಗೇಜ್ ಹಾಕಿತ್ತು. ಸೊ ನಾವಲ್ಲಿ ಜಾ ಮನೆಗೆ ಹೋಗಿ ಅಲ್ಲಿಂದ ಮತ್ತೆ ಹೊರಡಕ್ಕೆ. ಸೊ ಫುಲ್ ಎಕ್ಸೈಟ್ ಆತಿತ್ತು, ಅಂದರೆ ಫುಲ್ ಖುಷಿ ಆಯ್ತು. ಒಂದ್ಸತಿ ಆ, ಬಂದಿದ್ದು ಊರಿಂದ. ನನ್ನ ಫಸ್ಟ್ ಜರ್ನಿ ಆಯ್ತು ಇಷ್ಟು ಲಾಂಗ್. ಇದು ಸೆಕೆಂಡ್ ಟೈಮ್ ಹೋಗ್ತಿದ್ದೆ ನಾನು. ಎಸ್, ಫುಲ್ ಖುಷಿ ಆಯ್ತು. ಫ್ಯಾಮಿಲಿ ಒಟ್ಟಿಗೆ ಅದು. ಊರಲ್ಲೆಲ್ಲ ಫಂಕ್ಷನ್ಸ್ ಇತ್ತು, ಅಂದರೆ ಪೂಜೆ ಗೀಜೆ ಎಲ್ಲ ಇತ್ತು. ಸೊ ಕಂಫರ್ಟೇಬಲ್ ಆಗಿ ನಾವು ಸ್ವಲ್ಪನೇ ಹೊತ್ತು ನಿದ್ದೆ ಮಾಡೋದಲ್ಲ. ನಿಮ್ಗೆ ನಿದ್ದೆ ಕಂ ಕಂಫರ್ಟ್ ಆಯ್ತಾ? ನಿದ್ದೆ ಆಯ್ತಾ? ಇಲ್ಲ, ನಂಗೆ ಬಂತು ಆ್ಯಕ್ಚುಲಿ.
ಇಲ್ಲ ಬರಲ್ಲ.
ನಾವು ಟೂ ತರ್ಟಿಗೆ ಮನ್ಕಂತು, ಫೋರ್ ಫಾರ್ಟಿ ಫೈವ್ಗೆ ಎದ್ದಿದ್ದು, ಫ್ಲೈಟ್ ಎದ್ದಿತ್ತು. ಸೊ ಆ್ಯಕ್ಚುಲಿ ನಂಗೆ ಹೆಂಗೆ ಅನಿಸ್ತಿತ್ತು ಅಂದರೆ, ನಾನು ತುಂಬ ಹೊತ್ತು ನಿದ್ದೆ ಮಾಡಿದೆ ಅಂಬು ಫೀಲ್. ಅಂದರೆ ಸ್ಟಾರ್ಟಿಂಗ್ ಒಂದು ಅರ್ಧ ಗಂಟೆ ನನಗೂ ಬರಲಿಲ್ಲ, ಆಮೇಲೆ ಬಂತು ನಿದ್ದೆ. ಬೆಳಿಗ್ಗೆ ಅಲ್ರಾಮ್ ಆದಮೇಲೆ ಗು ಎಚ್ಚರ ಆದ್ದು. ಇವಾಗ ಇಲ್ಲಿ ಬಪ್ಪು ತನಕ ನಾನು ಸ್ವಲ್ಪ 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 ಮನ್ಕಂದೆ, ಒಂದು ಕಾಲು ಕಾಲು ಗಂಟೆ ಮನ್ಕೊಂಡಿದ್ದೆ ಅಷ್ಟೇ. ಎಸ್, ವೆದರ್ ಅಂತೂ ಸಖತ್ ಇಲ್ಲ. ಒಳಗೆ ಎ ಸಿ ಹಾಕೊಂಡಿತ್ತು, ಅದಕ್ಕೆ ಒಳಗೆ ಎ ಸಿ ಹಾಕೊಂಡಿತ್ತಲ್ಲ, ಅದಕ್ಕೆ ಸ್ವಲ್ಪ ಸಖತ್ತಾಗಿತ್ತು ಅನಿಸ್ತಿತ್ತು. ನಂಗೆ ಹೊರಗಡೆನೂ ಕೂಲ್ ಇತ್ತು ಅನ್ಕೊಂಡೆ, ಯಾಕಂದ್ರೆ ನೈಟೆಲ್ಲ ಮಳೆ ಬಂದಿತ್ತು ಅಲ್ಲ, ಟೂ ತರ್ಟಿ ಮೇಲೆ ಬಂದಿತ್ತು ಅನ್ಕಂತೆ. ಎಸ್, ಬನ್ನಿ. ಇವತ್ತು ನಮ್ಮ ಊರಿಗೆ ಹಾಪು ಲಾಂಗ್ ಜರ್ನಿ ಹೆಂಗಿದೆ ಇತ್ತು ಕಾಂಬ ಕಾಂಬ. ಇವತ್ತು ಗಿರಿಗೆ ಕಾರಲ್ಲಿ ಹೊತ್ತಾಯ್ತು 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 ಫೀಲಿಂಗ್ ಅಂತ ಅಂತ. ಆಮೇಲೆ ರೋಡಲ್ಲಿ ಯಾರೆಲ್ಲ ಸಿಗ್ತಾರೆ ನಮಗೆ, ಎಷ್ಟು ದನ ಕೋಳಿ ನಾಯಿ ಎಲ್ಲ ಸಿಕ್ಕತ್ತೆ, ಎಲ್ಲ ಕಾಮನ್ ಆಗಿರುತ್ತೆ. ಕಾಣ್ತಿದ್ರಿ ಫುಲ್. ಅಂದ್ರೆ ಬೆಳಿಗ್ಗೆ ಬೆಳಿಗ್ಗೆ ಆಪತ್ತಿಗೂ ಜನ ಇರ್ತ್ರು, ಆದ್ರೆ ಸ್ವಲ್ಪ ಕಮ್ಮಿ ಇರ್ತಾರ ಅಂತ ಕಂಪ್ಯಾರಿಟಿವ್ಲಿ. ಮಿಡ್ ನೈಟ್ ಎಲ್ಲ ಬಂದ್ರೆ ನಾವು ತುಂಬಾ ಜನ ಇರ್ತಾರೆ ಮುಂಬೈ ಆಲ್ವೇಸ್. ಬಟ್ ಈಗ ಸ್ವಲ್ಪ ಜನ ಕಮ್ಮಿ ಇದ್ರು. ನೆಕ್ಸ್ಟ್ ಈಗ ಐದು ಐದುವರೆ ಮೇಲೆ ಮತ್ತೆ ಶುರು ಆಗ್ತಾ ಅನ್ಕಂತೆ. ಸೊ ಎಸ್, ಮತ್ತೆ ಸಿಗ್ತೆ ಹಂಗಾರೆ.
ಊರಿಗೆ ಹೊಪ್ಪು ಖುಷಿನೇ ಬೇರೆ ಥರ ಇತ್ತು. ಅದರಲ್ಲೂ ಈ ಥರ ವೆದರೆಲ್ಲ ಸಿಕ್ಕರೆ ಮಸ್ತ್ ಖುಷಿ ಆಯ್ತು. ಸೊ ಬೆಳಿಗ್ಗೆ ಬೆಳಿಗ್ಗಿನ ವೆದರೇ ಕಾಂಬುಗೆ ಚಂದ ಇರುತ್ತೆ ಅಲ್ದ. ಇನ್ನೇನು ಮಳೆ ಬತ್ತಂಬು ಥರ ಇದ್ದಿತ್ತು ಕಣಿ.
ವಾ ವಾ, ಇದು ಆರೆಂಜ್ ಆರೆಂಜ್.
बराबर बारह मिनट की दूरी पे है। बराबर सीधा उन लोगों को सीधा गया भाई।
लोगों बोलो नहीं, रुको नहीं, जा जा जाओ सीधा सीधा।
ನಮ್ದು ಎರಡು ಕಾರು ಜೊತೆಗೆ ಹೋತಿದ್ರಿಂದ ಅವರೆಲ್ಲಿ ಹೊರ ನಾವೆಲ್ಲಿ ಹೋಯ್ತು ಅಂಬುದೇ ಜಾಸ್ತಿ ಆಯ್ದಿತ್ತು. ಅದ್ರಂಗೆ ಸ್ವಲ್ಪ ಟೈಮ್ ವೇಸ್ಟ್ ಆಯ್ತು ನಮ್ದು. ಒಬ್ರನ್ನ ಒಬ್ರು ಬಿಟ್ಟು ಹೊಪ್ಪಂಗು ಇರ್ಪುದಿಲ್ಲ ಅಲ್ಲ, ಅವ್ರಿಗೆ ನಾವು ಚೂರು ಕಾಯೋದು, ನಮ್ಗೆ ಅವ್ರು ಚೂರು ಕಾಯೋದು ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತ ಕಣಿ.
ನಾವು ಬಂದದ್ದು ಫುಡ್ ಕೋರ್ಟಿಗೆ. ಹಲೋ ಗಿರೀಶ್ ಸರ್ ಅವರೇ, ನಂಗೊಂದು ನೀವು ಕಾಂಬುದಿಲ್ಲ ವಿಡಿಯೋಗೆ.
ಫೈನಲಿ ನಾಷ್ಟ ತಿಮ್ಮ ಅಂತ ಬಂತು.
ಫುಡ್ ಕೋರ್ಟಂಗೆ ಭಯಂಕರ ಜನ ಇದ್ದೀರಿ, ಹಾಗೆ ನನ್ನ ವೀಡಿಯೋ ವರ್ಕೌಟ್ ಆಗಲಿಲ್ಲ. ಅಲ್ಲ ಫುಡ್ ಕೋರ್ಟಂಗೆ ಸಿಕ್ಕದನ್ನೇ ಬರ್ದು ಬಾಯಿಗೆ ಹಾಕಂತ ಅಂತ ಎಂಥ ಫುಡ್ ಒಳ್ಳೇದಿರಲಿಲ್ಲ. ಬಟ್ ಎಂತ ಮಾಡೋಕತ್ಲ ಟ್ರಾವೆಲ್ ಮಾಡೋದಿಗೆ ನಾವು ಒಳ್ಳೆ ಫುಡ್ಡೇ ಸಿಕ್ಕಂತ ಎಕ್ಸ್ಪೆಕ್ಟ್ ಮಾಡೋದು ರಾಂಗ್ ಆತ್ತಲ್ದ.
ಕಣ್ ಎಷ್ಟು ಬ್ಯೂಟಿಫುಲ್ ಆಯ್ತು ನೇಚರ್. ಈಗ ನಾವು ಟನಲ್ ಒಳಗೆ, ಸೊ ಟನಲ್ ಒಳಗೆ full yellow yellow colour lightings, exhaust fan, ಅದು ಎಕ್ಸಾಸ್ಟ್ ಫ್ಯಾನ್ ಎಲ್ಲ ಸೆಟ್ ಮಾಡಿದ್ರು. ಆಮೇಲೆ ನಾವು ಎಷ್ಟು ಸ್ಪೀಡಲ್ಲಿ ಹೋಯ್ಕ ಅಂತ ಇಲ್ಲ ಹೇಳಿರು. ಮತ್ತು ಮೇಂಟೆನೆನ್ಸ್ ಎಲ್ಲ ಇಲ್ಲಿರುತ್ತೆ ಒಳಗೆ, ನಮಗೆ ಎಲ್ಲ ತೋರುದಿಲ್ಲ ಅನ್ಸುತ್ತೆ. ರೋಡ್ ಟ್ರಾವೆಲ್ ಮಾಡೋಕೆ ಮಸ್ತ್ ಒಳ್ಳೇದಾಯ್ತು. ಅಂದ್ರೆ ಏನೋ ಒಂಥರ ಸ್ಪೆಷಲ್ ಫೀಲಿಂಗ್ ಅಲ್ಲ. ನೇಚರ್ ಅಂತೂ ಇವತ್ತು ಮಸ್ತ್ ಸಪೋರ್ಟಿವ್ ಆಯ್ತು ನಮಗೆ. ಅಂದ್ರೆ ಬಿಸಿಲಿಲ್ಲ, ಬರೀ ಒಂಥರ ತಂಪು ತಂಪು ಆಯ್ತು. ಆ, ಒಂಥರ ಟ್ರಾವೆಲ್ ಮಾಡೋಕೆ ಬೆಸ್ಟ್ ಇತ್ತು ನೇಚರ್. ಸೊ ವೆರಿ ಹ್ಯಾಪಿ ಅಂದು.
ವಾಯ್ಸ್ ಗೇಮ್
ಆದ್ರೆ ನಾವು ಸ್ವಲ್ಪ ಲೇಟ್ ಆಯ್ತು ತಿಂಡಿ ತಿಂದು ಅದು ಇದೆಲ್ಲ ಮಾಡ್ಕೊಂಡು ಹೊರಡೋತಿಗೆ. ಹಾಗಾಗಿ ಸೊ ರೀಚ್ ಆಪು ಸ್ವಲ್ಪ ಲೇಟ್ ಆಗ್ತೇನೆ ಇವತ್ತು. ನಾವು ಅನ್ಕೊಂಡ್ ಟೈಮಿಗೆ ರೀಚ್ ಆಗ್ತಿಲ್ಲ ಅನ್ಕಂತೆ. ಲೆವೆನ್ ಟ್ವೆಂಟಿ ಟೂ ಅಂತ ಹೇಳ್ತಿತ್ತು, ಫಸ್ಟ್ ಟೆನ್ ಟೆನ್ನಿಗೆ ರೀಚ್ ಆಪು ಪ್ಲಾನ್ ಇತ್ತು. ಮತ್ತೆ ಊಟಕ್ಕೆ ನಿಲ್ಸುತ್ತೆ, ಆವಾಗಲೂ ಡಿಲೇ ಆಯ್ತು. ಒಟ್ಟು ಟ್ವೆಲ್ ಅಂತ ಅನ್ಕೊಂಡಿದ್ ನಾವು, ಟ್ವೆಲ್ ಒನ್ ಓ ಕ್ಲಾಕ್ ಅಂದ್ರೆ ಇಷ್ಟು ಲೇಟ್ ಆದ್ ಯಾವತ್ತೂ ಇಲ್ಲ ಅನ್ಸುತ್ತಲ್ಲ.
ಜಾಸ್ತಿ. ಹ್ಮ್.
ಮತ್ತೊಂದು ಟನಲ್ ಬಂತು ಕಣಿ, ಇದು ತುಂಬಾ ಸಣ್ಣದು. ಸೋ ಬ್ಯೂಟಿಫುಲ್ ಅಲ್ಲ. ನಂಗಂತೂ ಈ ತರ ನೇಚರ್ ಮಧ್ಯ ರೋಡ್ ಟ್ರಿಪ್ ಹೋಗಕ್ಕಂತೂ ಮಸ್ತ್ ಇಷ್ಟ ಆಯ್ತು. ನಂಗೆ ಜಾಗ ಕಾಂಬಕ್ಕೂ ಇಷ್ಟ ಆತ್, ರೋಡ್ ಟ್ರಿಪ್ ಹಾಪಕ್ಕೂ ಇಷ್ಟ ಆತ್, ಒಟ್ಟು ತಿರ್ಗಾಟ ಮಾಡೋದಂದ್ರೆ ಇಷ್ಟ ಆತ್. ಪಾಪ ಅದಕ್ಕೆ ಯಾವತ್ತು ನಂಗೆ ಹೇಳ್ತಾನೆ ಇರ್ತ.
ಫ್ಯಾಮಿಲಿ ಒಟ್ಟಿಗೆ ಹಾಗೆ ಪಾರ್ಟ್ನರ್ ಒಟ್ಟಿಗೆಲ್ಲ ಈ ಥರ ದೂರ ಟ್ರಿಪ್ ಹೋಗೋದಂದ್ರೆ ತುಂಬ ಖುಷಿ ಆಗ್ಬೋದು. ನಾವೊಂದ್ಸರಿ ಊರಿಗೆ ಹೋಯ್ಕಂತ ಹೊರಟ್ರೆ ನಮ್ದು ಲಾಂಗ್ ಟ್ರಿಪ್ಪೇ ಆಯ್ತು, ಯಾಕಂದ್ರೆ ಸಿಕ್ಸ್ಟೀನ್ ಅವರ್ ಜರ್ನಿ ಆಯ್ತು. ಸೊ ಈ ನೇಚರ್ ಮಧ್ಯ ಹೋಪಕ್ಕೆ ಮಸ್ತ್ ಖುಷಿ ಆಯ್ತು. ನಾವು ಊರಿಗೆ ಹೋಪು ರೋಡ್ ಹೆಂಗಿತ್ತಂದ್ರೆ ಊರ್ ಬದಿಯಾಗ ನಾವು ತಿರ್ಗಾಡುತ್ತಲ್ಲ ಅದೇ ಥರ ಸಿಕ್ಕ ಟೈಮನ್ನು ಎಂಜಾಯ್ ಮಾಡೋದೇ ಲೈಫ್ ಅಲ್ದೆ.
ಹಾ
ಸ್ಪೆಷಲಿ ಏನಪ್ಪ
ಹಾ ಸಖತ್ ಫುಲ್ ಫಾಗಿ ಫಾಗಿ.
ತ್ರ್ಯಂಬಕೇಶ್ವರ ಅದು ಮುಂಚೆನೆ ಅಂದದ.
ಹಾ ಅಂತ ತ್ರ್ಯಂಬಕೇಶ್.
ವಾ ಕೂಲಿಂಗ್ ಜಾಸ್ತಿ.
ನಾವಂತೂ ಈ ಬೆಟ್ಟ ಗುಡ್ಡಗಳನ್ನೆಲ್ಲ ಕಾಂಬತ್ತೆ ಅಲ್ಲಿಗೆ ಹೋಪತಿ ಹಿಂಗೆ ಇದ್ದಿತ್ತಲ್ಲ ಇಲ್ಲಿಗೆ ಹೋಪತಿ ಹಿಂಗೆ ಇದ್ದಿತ್ತಲ್ಲ ಅಂತಾನೆ ಕಂಪೇರ್ ಮಾಡ್ಕೊಂಡು ಮಾತಾಡ್ತಾ ಹೋಯ್ತು. ಸೊ ಈ ಥರ ಪ್ರಕೃತಿ ಮಧ್ಯೆ ಹೋಗಕ್ಕೆ ಮಸ್ತ್ ಖುಷಿ ಆಯ್ತು, ಒಂಥರ ನೆಮ್ಮದಿ ಫೀಲ್ ಆಯ್ತು. ಲೈಫು ಅಷ್ಟೇ ಈ ಸ್ಕೈ ಥರ ಕೂಲ್ ಆ್ಯಂಡ್ ಕಾಮ ಇದ್ರೆ ಎಷ್ಟು ಒಳ್ಳೇದಿರುತ್ತೆ. ವರ್ಕ್ ಅದು ಇದು ಅಂಬು ಜಂಜಾಟದಲ್ಲಿ ನಾವು ಈ ಪ್ರಕೃತಿ ಮಧ್ಯೆ ಬದುಕ್ತಿತ್ತಂಬುದನ್ನೇ ಮರೆತು ಹೋಗಿರುತ್ತೆ. ಈ ಥರ ಎಲ್ಲೋ ಒಂದು ಕಡೆ ಹೊರಟಾಗಳಿಕೆ ಈ ಥರ ರೋಡ್ ಟ್ರಿಪ್ ಸಿಕ್ಕಿದಾಗಳಿಕ ಅಷ್ಟೇ ನಮ್ಗೆ ಗೊತ್ತಾಗ್ತದೆ, ವಾವ್ ನಮ್ಮ ಸುತ್ತಮುತ್ತನೂ ಇಂಥ ಒಳ್ಳೆ ನೇಚರ್ ಇತ್ತಲ್ಲ ಅಂತ ಅನ್ಸುತ್ತೆ ಕಾಣಿ. ನಾವ್ ಈ ಸತಿ ಎಲ್ಲ ಫ್ಯಾಮಿಲಿ ಒಟ್ಟಿಗೆ ಊರಿಗೆ ಹೋತಿತ್ತಂಬುದೇ ಖುಷಿ. ಹಾಗೆ ಊರಲ್ಲಿ ಟೆಂಪಲಿಗೆಲ್ಲ ಹೋಪಕ್ಕಿತ್ತು, ಹರಕೆ ಎಲ್ಲ ಇದ್ದದನ್ನೆಲ್ಲ ಸಲ್ಸೋಕಿತ್ತು ಕಾಣಿ. ಸೊ ನಾವು ಅದೇ ವೈಬಲ್ ಹೋತಿತ್ತು. ಟೆಂಪಲ್ ರನ್ ಇತ್ತು ಈ ಸರ್ತಿ ತುಂಬಾ. ನಾವ್ ಯಾವ್ದು ಬೇರೆ ಕಡೆ ಹಾಪ್ ಪ್ಲಾನ್ ನ ಇಟ್ಕಂಡ್ಲ ಕಣಿ. ಸೊ ಬರೀ ಟೆಂಪಲ್ ರನ್ ಮಾಡುವ ಊರಲ್ಲ ಅಂತ ಅನ್ಕೊಂಡಿತ್ತು. ಸೊ ಈ ಕಡೆಯಿಂದ ಕಟೀಲಿಂದ ಹಿಡಿದು ಸಿಗಂದೂರ್ ತನಕ ಹೋಯ್ ಬಂತು ಈ ಸತಿ ಊರಲ್ಲಿ. ಮಾತಾಡ್ತಾ ಮಾತಾಡ್ತಾ ಮಧ್ಯಾಹ್ನ ಆಗಿ ಹೋಯ್ತು. ನಮ್ದು ಊಟದ ಟೈಮ್ ಬಂತು. ಆನ್ the way ಸಿಕ್ಕದ ಅಶೋಕ ಹೋಟೆಲಿಗೆ ಹೋಯ್ತು. ಫುಡ್ ವಾಸ್ ಓಕೆ ಓಕೆ ಇದ್ದಿತ್ತು.
ಹಾ ಹೇಳಿ ಕಂಬ, ಅದೆಂತ ಸಾಂಗ್ ಹೇಳ್ತಿದ್ದದ್ ನೀವೀಗ?
ಎಂತ?
ಎಂತದ ಸಾಂಗ್ ಹೇಳ್ತಿದ್ದೀರಿ ಅಲ್ಲ?
ಎಂತ?
ಹೇಳಿ, ಈಗ ಹೇಳಿ.
ಮಳೆ ಬರುವ ಹಾಗಿದೆ ನೋಡಿ.
ಹ್ಮ್ ಮಳೆ ಬರುವ ಹಾಗಿದೆ ಅಲ್ಲ, ಮಳೆ ಬಂದು ನಿಂತಿದೆ, ಆಲ್ರೆಡಿ ನಿಂತಿದೆ.
ಹೋಗಿದೆ ಆಗಿದೆ.
ಸೊ ಆನ್ the way ಮಳೆ ಬರ್ತಾ ಇತ್ತು. ಅದನ್ ಕಾಣಿ ಒಳ್ಳೆ ಹುಷಾರಿಲ್ಲದ ಕೋಳಿ ಕಣಂಗ ಇದೆಲ್ಲ. ಹಾ, ಮಳೆ ಬಂದು ನಿಂತಿತ್ತು. ನಾವು ಭರ್ಜರಿ ಊಟ ಎಲ್ಲ ಮಾಡ್ಕೊಂಡು ಮತ್ತೆ ಪುನಃ ಹೊರಟಿದ್ವಿ. ಇನ್ನು ನಾವು night I think eleven thirty twelve reach ಆತ ಅನ್ಸುತ್ತೆ ಮನೆಯಲ್ಲ. ಸೊ ನಮ್ ಸ್ವಲ್ಪ ಲೇಟ್ ಆಯ್ತು,
ಲೇಟ್ ಅಂದ್ರೆ ಹೊರಟದ್ದು ಲೇಟ್ ಆಯ್ತು.
ಹೊರಟದ್ದು ಲೇಟ್ ಆಯ್ತು. ಆಮೇಲೆ ಊಟ ಅಂತ ಎಂತ ಇರ್ಲಿಲ್ಲ ಅಲ್ಲ, ಊಟ ಹ್ಮ್ ಅಷ್ಟೆಂತ ಒಳ್ಳೆ ಇಲ್ಲ. ಬಟ್ ಓಕೆ, ನಮಗೆಲ್ಲ ಹೊರಗೆ ಹೋದಾಗಳಿಗೆ ನಾವು ಎಕ್ಸ್ಪೆಕ್ಟ್ ಮಾಡೋ ಥರ ಊಟ ಎಲ್ಲ ಸಿಕ್ಕುದಿಲ್ಲ ಅಲ್ಲ.
What is that?
ಏನ
ಅವೇನ ಟರ್ಬೈನ್.
ಟರ್ಬೈನ್
ಕನ್ನಡ ಕನ್ನಡ
ಗಾಳಿ
ಚಕ್ರ, ವಿದ್ಯುತ್ ಚಕ್ರ, ಮೇ ಬಿ ವಿದ್ಯುತ್ ಚಕ್ರ.
ಏನಣ್ಣ ಅಂಚ ಇದು ಚಕ್ರತಿ ಚಕ್ರ ಗಾಳಿ ಚಕ್ರ ಏನೋ. ಸೊ ರೋಡು ಹಂಗೆ ಇತ್ತು, ಲೈಕ್ ಇತ್ತು, ಆ್ಯಂಡ್ ವೆದರು ಕೂಲ್ ಇತ್ತು. ಸೊ ಹಾಪಕ್ಕೆ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ. ಹಂಗಾಗಿ ಹ ಚಂದ ಮಾಡಿ ಹಾಪುದಲ್ಲ. ಹ್ಮ್ ಮಾತಾಡೋಕಾತಿಲ್ಲ ನಂಗಂತೂ, ಫುಲ್ ಕೋಲ್ಡ್ ಆಯ್ತು. ಇವರ ಜಾಕೆಟ್ ಎಲ್ಲ ಹಾಕೊಂಡಿರಪ್ಪ, ಎಂತಕ್ ಜಾಕೆಟ್ ಎಲ್ಲ ಹಾಕೊಂಡದ್ ನೀವು?
ಬಿಸಿಲು ಬಂದಿತ್ತಲ್ಲ.
ಹಾ ಹಾ ಇದಕ್ಕೆ ಅವ್ರ ಕೈ ಎಲ್ಲ ಕಪ್ಪಾತ್ತಂಬ್ರು, ಅದಕ್ಕೆ ಜಾಕೆಟ್ ಎಲ್ಲ ಹಾಕೊಂಡು. ಈಗ ಎಲ್ಲಿದ್ ಬಿಸ್ಲು ಅಂತ ನಾನ್ ಕಾಣ್ತೆ, ಬಿಸ್ಲಿತ್ತ ಎಂತ ಇತ್ತು, ಎಂತದು ಇಲ್ಲ.
ಗೋಗಲ್.
ಹ್ಮ್ ಡ್ರೈವರ್ ಡ್ರೈವರ್
ನಾ ಡ್ರೈವರ.
ನೆಕ್ಸ್ಟ್ ಹೇಳಿ.
ಆತೆ.
ನಾನಿನ್ನ
ನೀ ನನ್ನ ಲವ್ವರ ಅಲ್ಲ, ನೀ ನನ್ನ ಹೆಂಡತಿ.
ಮತ್ತೆ
ಅದಷ್ಟೇ ಗೊತ್ತಿಲ್ಲ.
ಹ್ಮ್ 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 ಸೊ ಹೆಂಡತಿಗೆ ಆಲ್ವೇಸ್ ಡ್ರೈವರೇ ಆತ್ರ ಅವ್ರ ಹಸ್ಬೆಂಡ್ ಅಲ್ಲ ಅಲ್ಲ?
ಹೌದು, ನಾವು ಖಾಲಿ ಡ್ರೈವರ್, ನೀವು ಓನರ್ ಅಲ್ಲ.
ಹೌದು, ಓನರ್. ಅಬ್ಬಾ. ನೆಕ್ಸ್ಟ್ ಒನ್, ನಂಗೋಸ್ಕರ ಒಂದು ಸಾಂಗ್ ಹೇಳಿ ಕಾಂಬ. ನಿಮ್ಮ ಮಧುರವಾದ ಕಂಠದಿಂದ ನಂಗೋಸ್ಕರ ಒಂದು ಸಾಂಗ್ ಕೇಳುವಂತ ಆಸೆ ಆಗಿದೆ.
ಬತ್ತಿಲ್ಲ ಬತ್ತಿಲ್ಲ, ಸೌಂಡೇ ಬತ್ತಿಲ್ಲ ನಿಮ್ಗಾಗಿ ಅಂದ್ರೆ ಬತ್ತೇ ಇಲ್ಲ ಅದು.
ಎಂತಕ್ಕೆ ಬರ್ತಿಲ್ಲ? ಹಂಗಾರೆ ನಿಮ್ಗಾಗಿ ನೀವು ಹೇಳ್ಕಣಿ ಕಾಂಬ ಒಂದು.
ಮತ್ತು ಬತ್ತಿಲ್ಲ.
ಮತ್ತೆ ಯಾರಿಗಾಗಿ ಬತ್ತೀಗ?
ಯಾರಿಗೂ ಇಲ್ಲ,
ನಿಮ್ಗೆ ಇಷ್ಟ ಇದ್ದ ಸಾಂಗ್ ಹೇಳಿ ಕಾಮ ಒಂದು.
ಹೇಳುದಿಲ್ಲ.
ಹೇಳ್ಕ, ಹಂಗ್ ಮಾಡೋಕ್ಕಾಗ.
ಹೆಂಗ್ ಬರ್ಪುಜಿ ಏನೋ ಸಾಂಗ್.
ಈಗ ಎಂತಂದ್ರೆ ಎಷ್ಟೊತ್ತಿಗೆ ಹೇಳ್ತಿರ್ತೀರಿ ಮಾರ, ಈಗ ಕ್ಯಾಮ್ರಾ ತೆಗೆದ್ರು ಕೂಡ ನಿಮ್ಗೆ ಹೇಳೋಕಾತಿಲ್ಯಾ?
ನಾವು ವೈರಲ್ ಆಗ್ತಿತ್ತು, ವೈರಲ್ ಆಗ್ತಿತ್ತು.
ಹಾ,
ಈಗ ಇದು ಪ್ಲೇನ್ ಕ್ರ್ಯಾಶ್ ಆಗಿ ಬಿದ್ದಿದ್ದು ಇದು ಇದು
ಅದೇ ಅದೇ ಆಯ್ಲಿ. ಎಲ್ಲ ಹಾ, ಮತ್ತೆಂತ?
ಹೌದು, ಅದು ಯುದ್ಧ ವಿಮಾನ.
ಓಹೋ ಹೋ, ಯುದ್ಧ ವಿಮಾನ ಬರೀ ಲಾಟ್ ಬಿಡು.
ಹಾ, ಇದು ಇಲ್ಲೇ ನನ್ನ ಬೈಕ್ ಹಾಳಾಗಿ ಇಲ್ಲಿ ಒಳಗೆ ಹೋದ್ ರಿಪೇರಿ ಮಾಡು.
ಹಾ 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 ಮತ್ತೆ ಎಂತ ಒಂದ್ ಸಾಂಗ್ ಹೇಳಿ ಅಲ್ಲ.
ಅಲ್ಕಣೆ ಬಿದ್ದುಕೊಳ್ಳೋದು.
ಅಯ್ಯೋ ದೇವ್ರೆ.
ಈ ಥರ ರೋಡಲ್ಲಿ ಹೋಗೋದು ತುಂಬ ಆಕ್ಸಿಡೆಂಟ್ಗಳು ಸಿಗ್ತಾ ಇರುತ್ತೆ, ತುಂಬ ಬೇಜಾರಾಗ್ತದನ್ನೆಲ್ಲ ಕಾಂಬತಿಗೆ. ಏನಿಲ್ಲ ಅಂದ್ರೂ ಒಂದು ಹತ್ತು ಆಕ್ಸಿಡೆಂಟ್ ಕಾಣ್ತೇನೋ ನಾವು.
ಫೈನಲಿ ಕರ್ನಾಟಕ ರೀಚ್ ಆಯ್ತು. ಸೊ ನಾನು ಅಷ್ಟೊತ್ತಿಗೆ ಮೊಬೈಲ್ ಕೈಯಲ್ಲಿ ಇರ್ಲಿಲ್ಲ. ಧಾರವಾಡ ಅಂತ ಒಂದು ಅಂದ್ರೆ ಬಾರ್ಡರ್ ಅಲ್ಲಾಗಿರಿ ಅದು ರೋಡಲ್ಲ.
ಬೆಳಗ
ಸೊ ಧಾರವಾಡ ಇದ್ದಿತ್ತು, ಸಂಕೇಶ್ವರ ಸಮಥಿಂಗ್. ಸೊ ನಾವು ರೀಚ್ ಆಯ್ತು ಕರ್ನಾಟಕ ಕಣೆ, ನಮ್ಮ ಕರ್ನಾಟಕ ಇದು. ಸೊ ಖುಷಿ ಆಯ್ತು. ಒಂದ್ಸತಿ ಮರಾಠಿ ಅವ್ರ ಹಿಂದಿಯಿಂದ ಒಂದ್ಸತಿ ನಾವು ಕರ್ನಾಟಕ ಬಂದ್ಬಿತ್ತು. ಇನ್ನು ನಿಮ್ಮ ಜನ್ಮಭೂಮಿ ಎಷ್ಟು ದೂರ ಇದೆ?
ನಮ್ಮ ಜನ್ಮಭೂಮಿಗೆ ಇನ್ನೊಂದು ಹತ್ತು ಗಂಟೆ, ಒಂಬತ್ತು ಗಂಟೆ ಬೇಕು.
ಒಂಬತ್ತು ಗಂಟೆ ಬೇಕಿನ್ನು. ಸೊ ಇದು ನಮ್ದು ಜನ್ಮ ಭೂಮಿ, ಬಟ್ ನಾವು ರಿಯಲಿ ಪ್ರಾಪರ್ ಜನ್ಮಸ್ಥಳ
ಹುಬ್ಳಿ.
ಹುಬ್ಳಿಯ ನಿಮ್ದು? ನೀವು ಹುಬ್ಳಿ ಕಡೆಯವ್ರೇನ್ರಿ?
ಇಲ್ಲಿ ಹುಬ್ಳಿ ಗಂಟೆ ಹೆಂಗೆ
ಅವ್ರ ಹಂಗ್ ಮಾತಾಡಲ್ರಿ. ನೀವು ಹುಬ್ಳಿನಾ?
ಹತ್ತು. ನಾವು ಉಡುಪಿ ಉಡುಪಿ
ಹ್ಮ್, ಹುಬ್ಳಿ ಆದ್ರೆ ಹೇಳಿ, ಇಲ್ಲಿ ಬಿಟ್ಟು ಹೋಗ್ತೇನೆ ಹೋಗುವಾಗ.
ಗಾಡಿ ಅಜ್ಜ ಉಡುಪಿ
ನಾ ಗಾಡಿನ ತಗೊಂಡ್ ಹೋಗ್ತೇನೆ.
ಆಟೋ ಸಾಮಾನು ಗಾಡಿ.
ಆಟೋ ಸಾಮಾನು ಗಾಡಿ ಇಲ್ಲ ನಂಗೆ ಬರ್ತದಲ್ಲ.
ಹ್ಮ್ ಸಖತ್ತಾಗಿ ಇದೆ ಅಲ್ಲ. ಇಲ್ಲೂ ಅಷ್ಟೇ ಮಳೆ ಬಂದು ಹೋಯ್ತು, ಬಟ್ ಅಲ್ಲಿ ಬಂದಷ್ಟು ಮಳೆ ಬರ್ಲಿಲ್ಲ ಅನ್ಕಂಡೆ ನಾನು ಅಲ್ಲ. ಯಾಕಂದ್ರೆ ಗಿರಿ ಬರ್ತಾ ಇದ್ರಲ್ಲ, ಗಿರಿ ಬಂದ ಕಡೆ ಎಲ್ಲ ಮಳೆ ಬಪ್ಪುದಿಲ್ಲ, ಮಳೆ ಬೆಳೆ ಎಲ್ಲ ಇಲ್ಲ, ಎಂತ ಮಾಡುಕಿಲ್ಲ ಅಲ್ಲ ಗಿರಿ.
ಹ್ಮ್ ನೀವಪ್ಪಲೆಲ್ಲ ಬೆಳೆ ಎಲ್ಲ ಮರ ಮರ ಆಗ್ಬೋದು ಈಗ. ಮರಡು ಕೊಯ್ಯೋಡು ಇಂಜ ಇಂಜ ಉಂಟ ಬೆಳೆ.
ನಾವ್ ಅಂದ್ ಊರಿಗೆ ಬಪ್ಪತ್ತಿಗೆ ಮಳೆ ಹಿಂಗೆ ಬಪ್ಪುದು, ಭತ್ತ ತೆನೆ ಎಲ್ಲ ಬಂದ ಬೇಗ ಬೇಗ ಕಟಾವೆಲ್ಲ ಆತು. ನೀವು ಊರಿಗೆ ಬಪ್ಪದಿ ಕಾಣಿ ಈ ನಮ್ನಿ ಮಳೆ ಬಂದೆಲ್ಲ ಹಾಳಾಯ್ತು, ಎಂತ ಮಾಡು, ಭತ್ತ ಎಲ್ಲ ಹಾಳಾಯ್ತಲ್ಲ ಪಪ್ಪ.
ಹಿಂಗೆ ಒಬ್ರೊಬ್ರು ಕಾಲ್ನ ಎಳ್ಕೊಂಡು ಕಮ್ಮತ್ ಮಾಡ್ಕೊಂಡು ಬರ್ಕತ್ತಿಲ್ಲ ಅಂದ್ರೆ ಬರೀ ಬೋರ್ ಹತ್ತಲ್ದ ಕಾರಂಗೆ ಟ್ರಾವೆಲ್ ಮಾಡೋಕೆ ಅಷ್ಟೊತ್ತು ಕೂತ್ಕೊಂಡು ಮಾಡಕ್ಕದು. ಅದು ಅಲ್ಲದೆ ಡ್ರೈವರ್ ಸೀಟಲ್ಲಿ ಇಪ್ಪವ್ರನ್ನ ಮಾತಾಡಿಸ್ತಾ ಇರ್ಕತ್ತಲ್ದ. ಹೆಂಗಿದ್ರು ಟಯರ್ಡ್ ಆಯ್ತು ಪಾಪ ಅವರಿಗೆ.
ಸುವರ್ಣ ವಿಧಾನಸೌಧ ಬೆಳಗಾವಿ. ಬೆಳಗಾವಿ. ಓ ಮಸ್ತ್ ನೋಡ ಪಪ್ಪ, ಇಂಥದೆಲ್ಲ ಸುಮಾರು ಕಾಮ ಸಿಕ್ಕ ಅಲ್ಲ. ಬ್ಯೂಟಿಫುಲ್. ಹ್ಮ್
ಹೊಸ
ಬೆಳಗಾವಿ ಧಾರವಾಡ ಎಲ್ಲ ಕಣ್ಕಂಡು ಹಾಗೆ ಬಂತು ಕಾಣಿ. ಸೊ ನಾವು ಎಂಟ್ರಾಪತಿಗೆ ಸಿಕ್ಕುದೇ ಅದು.
ಸೊ ಬ್ಯೂಟಿಫುಲ್ ನೇಚರ್ ಒಟ್ಟಿಗಂತೂ ಸಖತ್ತಾಯ್ತು. ಬಟ್ ಮಳೆ ಬರ್ತಾ ಇತ್ತು, ಮಳೆ ಬರ್ತಾ ಇತ್ತಲ್ಲ. ಎಂಗ ಬೆಚ್ಚಪ್ಪ ನಿನ್ನ ತಿನ್ನಿ ಬೆಚ್ಚ ನೆಂಚ ಗೊತ್ತಿಲ್ಲ ದೋಜರತ್ತಲ್ಲ.
ಭವನ್ ಇದೊಂದು ಮ್ಯಾಜಿಕ್ ಕಾಣಿ, ಮನಸ್ಸೊಳಗೆ ಗೋಲಿ ಬಜೆ ಅರ್ಧ.
ಹೊಸ ತಿಂಡಿಯಾ? ಹೌದಾ?
ಬೆಚ್ಚದ ಪುಗೆ ಹೋಗ್ಮರೆ, ಪುಗೆ ಪುಗೆ
ತಿಂಡಿ ಬಿಸಿ ಮಾಡುವ ವಿಧಾನ
ಬೆಚ್ಚ.
ಅಲ್ಲ. ಓ ಮೈ ಗಾಡ್,
इधर कोई इधर स्ट्रीट लाइट तक नहीं है।
ಹೇನಾ ಇಂಚ ದೀಪೇರ ಮಾರ ಅರ್ಥನೇ ಆಪುಜಿ ಅಂಕ.
ನಂಗೆ ಬರ್ಸೋಳ ಇಂಚೆ ಬೈತ ಉಲೆ ಬೈಕ್ ಅವು ಬಿಜ್ಲಿ ಕಡಪುನದ ಬಿಜ್ಲಿ ಡಂಕ್ ಅಂದ್ ಡಮ್ ಡಮ್ ಅದಾಗ ಪೂರ ಬಲ್ದು ಬಲ್ದು ಆತುನು ಕಾಂಡೆ ಕಾಂಡೆ ಲಗ ಇಂಚ.
ಹಾ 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 ಹಾ.
ಇದು ಗೋಕರ್ಣದಲ್ಲಿ ಬಪ್ಪತಿ ಕಣಿ ಒಂದು ಸ್ಟ್ರೀಟ್ ಲೈಟ್ ಇಲ್ಲ, ಎಂತ ಇಲ್ಲ, ಬರೀ ಕತ್ಲಷ್ಟೇ ಇತ್ತು. ಸೊ ಇದರಲ್ಲೂ ಟ್ರಾವೆಲ್ ಮಾಡೋಕೆ ಒಳ್ಳೇದಾಯ್ತು. ಬಟ್ ಒಂದು ಸ್ಟ್ರೀಟ್ ಲೈಟ್ ಹಾಕ್ರೆ ತುಂಬ ಹೆಲ್ಪ್ಫುಲ್ ಆಯ್ತು. ಹಾಗೇ ನಾವು ಟ್ರಾವೆಲ್ ಮಾಡ್ಕೊಂಡು ಮಾಡ್ಕೊಂಡು ಹೆಂಗೋ ಕಷ್ಟಪಟ್ಕೊಂಡು ಹೈವೇಗೆ ಬಂತು. ಈ ಥರ ಸ್ಟ್ರೀಟ್ ಲೈಟು ಇಲ್ದಿದ್ದ ಜಾಗದಲ್ಲಿ ಈ ಥರ ಮಳೆ ಬಂದಾಗಳಿಗೆ ಮಸ್ತ್ ಕಷ್ಟ. ಕಾರ್ ಎಂತಾದ್ರೂ ಕೆಟ್ಟ ಹಾರ್ ಮತ್ತೆ ಏನೂ ಇಲ್ಲ, ಹಾಗೆ ಅಲ್ಲೇ ನಿಂತ್ಕಣಕತ್ತು. ಸೊ ನೈಟ್ ಟ್ರಾವೆಲ್ ಇದಕ್ಕೆ ಸ್ವಲ್ಪ ಡೇಂಜರ್. ಫೈನಲಿ ನಾವು ನಮ್ಮ ಊರಿಗೆ ಬಂತು. ಮತ್ತೆ ಪುನಃ ಸಿಕ್ಕು. ಹಂಗಾರೆ ವಿಡಿಯೋ ಕಂಡದಕ್ಕೆ thank you, bye.